ಆ ದಂಡಕಾರ್ಯವನ್ನು ಕಂಡಾಕ್ಷಣವೇ ನಾನು ಕಂಡಂತ ಘೋರ ಸನ್ನಿವೇಶಗಳು, ಎಲ್ಲಿ ನೋಡಲಿ ತಲೆಯ ಬುಡಗಳು, ಮಾನವನ ದೇಹದ ಆಕೃತಿಗಳನ್ನು ಕಂಡಾಗ ಬೆದರಿದ ಬೆಚ್ಚಿದೆ ಸ್ವಾಮಿ. ಆವಾಗ ಕಾಳಿಕಾ ಮಾತೆಯ ಮುಂಭಾಗದಲ್ಲಿ ಕರೆದಂತಹ ಕಾಪಾಲಿಕರು ನನಗೆ ತೋರ್ಪಟ್ಟಿದ್ದೇನು, ಅನಾತಿ ದೂರದಲ್ಲಿರುವಂತಹ ಬೇತಾಳೊಂದು ನನ್ನ ಯಜ್ಞಯಾಗದಲ್ಲಿ ಆಪತ್ತು ಆಗ್ತಾ ಇದೆ. ಆ ಬೇತಾಳನ್ನು ವಧಿಸುವುದರ ಮುಖೇನ ಅಥವಾ ಬಂಧಿಸುವುದರ ಮುಖೇನವಾಗಿ ಯಜ್ಞಯಾಗಾದಿಯನ್ನು ಸುರಕ್ಷಿತವಾಗಿ ನಡೆಸಿಕೊಡಬೇಕೆಂದಾಗಿ ಕೇಳಿಕೊಂಡರಲ್ಲ. ಅವರ ಮಾತಿಗೆ ಹೋಗೊಟ್ಟೆ ಅಶ್ವತ್ಥ ವೃಕ್ಷದಲ್ಲಿ ಬಂದಿಯಾಗಿರುವಂತಹ ಬೇತಾಳನ್ನು ಬಂಧಿಸುವುದಕ್ಕೆ ಮುಂದಾದ ಸ್ವಾಮಿ. ಹೋಗಿ ಅವನ ಹೆರಮುಡಿಯನ್ನು ಕಟ್ಟಿ ಎಳೆತಿರುವಂತಹ ಸಂದರ್ಭ ಅವನು ಆಡಿದಂತಹ ಮಾತೇನು? ಧರ್ಮ ಪರಿಪಾಲಕನಾದಂತ ನೀನು ಲೋಕಕಂಟಕನಿಗೆ ಆಶ್ರಯವನ್ನು ಕೊಡಬಹುದೇ, ತಪ್ಪಿದ್ದಲ್ಲಿ ಎಂಬುದಾಗಿ ಯೋಚಿಸಿದಾಗ ಅವನಿಂದ ಎಲ್ಲ ವಿಚಾರವನ್ನು ಅರಿತೆ. ಕಾಪಾಲಿಕನು ಸಾಮಾನ್ಯನಲ್ಲ, ಓರ್ವ ಕ್ಷಾತ್ರಿಯ ಯೋಧನಾಗಿಯೂ ಯಾವುದೋ ಒಂದು ಶಿಲ್ಪಿಯ ಶಿಲ್ಪಾಕಾರವನ್ನು ಓದುವುದರ ಮುಖೇನವಾಗಿ ಪ್ರಪಂಚವನ್ನು ಕೈಮುಷ್ಟಿಯಲ್ಲಿ ಹಿಡಿಯಬೇಕೆಂಬ ಘನೋದ್ದೇಶದಿಂದ ತಾಯಿಯಾದಂತಹ ಕಾಳಿಕಾ ಮಾತೆಗೆ 101 ಮಂದಿ ಅರಸು ಮಕ್ಕಳ ತಲೆಯನ್ನು ಅಥವಾ ಒಬ್ಬ ಯೋಗಿಯ ತಲೆಯನ್ನು ಕೊಡಬೇಕೆಂಬ ಘನೋದ್ದೇಶವನ್ನು ಹೊಂದಿದ್ದಾನೆ. ಯೋಗಿಗಳಿಗೆ ಎಲ್ಲವೂ ಅರಿವಾಗ್ತದೆ, ಅದೇ ಅರಸು ಮಕ್ಕಳಿಗೆ ಇದು ಅರಿವಾಗುವುದಿಲ್ಲ ಎಂಬ ಕಾರಣದಿಂದ ಈಗಾಗಲೇ 99 ಮಂದಿ ಅರಸು ಮಕ್ಕಳ ತಲೆಯನ್ನು ಕಾಳಿಕಾ ಮಾತೆಗೆ ಬಲಿಯಾಗಿಟ್ಟಿದ್ದಾನೆ. 100ನೇ ಬಲಿ ನಿನ್ನನ್ನು ಕೊಡುವುದರ ಮುಖೇನವಾಗಿ ತಾಯಿಯಾದಂತಹ ಕಾಳಿಕಾ ಮಾತೆಯನ್ನು ಒಲಿಸಿಕೊಳ್ಳುತ್ತಾನೆ, ಮಾತ್ರವಲ್ಲ ಪ್ರಪಂಚಕ್ಕೆ ಕಂಟಕನಾಗುತ್ತಾನೆ ಎಂಬ ವಿಚಾರವನ್ನು ಆ ಬೇತಾಳನ್ನು ಅರಿತುಕೊಂಡೆ ಸ್ವಾಮಿ. ತಡ ಮಾಡದೆ ದುಷ್ಟನ ದೌಷ್ಟತೆಯನ್ನು ದಮನ ಮಾಡಬೇಕೆಂಬ ಉದ್ದೇಶದಿಂದ ಆ ಕಾಪಾಲಿಕರಲ್ಲಿ ಭಿನ್ನವಿಸಿಕೊಂಡೆ. ಸ್ವಾಮಿ, ಬೇತಾಳನ್ನು ಬಂಧಿಸುವುದಕ್ಕೆ ನಾನು ಅಸಮರ್ಥನಾಗಿದ್ದೇನೆ, ಮುಂದೆ ನನ್ನಿಂದ ಏನಾಗಬೇಕೆಂಬುದಾಗಿ ಕೇಳಿಕೊಂಡಾಗ ಹೋಗಿ ತಾಯಿಯಾದಂತಹ ಕಾಳಿಕಾ ಮಾತೆಗೆ ವರ್ಣಮಾಲಿಕೆಯನ್ನು ತೊಟ್ಟು ನಮಿಸು ಎಂಬುದಾಗಿ ಹೇಳಿದ್ದಾರೆ. ಆ ಸಂದರ್ಭ ನನ್ನ ಬುದ್ಧಿಯನ್ನು ಚಾಕತೆಯನ್ನು ಉಪಯೋಗಿಸಿದ್ದೇನೆ ಸ್ವಾಮಿ. ಇದುವರೆಗೆ ವಿಕ್ರಮಾದಿತ್ಯನ ಶಿರಸ್ಸು ಯಾರ ಪಾದವನ್ನು ಹಿಡಿದಿಲ್ಲ. ಇಂದು ನೀವು ಯಾವ ರೂಪದಲ್ಲಿ ಮಾಡಬೇಕೆಂಬುದಾಗಿ ತೋರ್ಪಟ್ಟಿದ್ದೇ ಆದರೆ ಆ ಪ್ರಕಾರವಾಗಿ ನಾನು ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದೇನೆ. ನನ್ನ ಮೋಸ ಜಾಲವನ್ನು ಅರಿಯದಿರುವಂತ ಆ ಕಾಪಾಲಿಕನು ವರ್ಣಮಾಲಿಕೆಯನ್ನು ತೊಟ್ಟಿದ್ದಾನೆ. ಹೋಗಿ ತಾಯಿಯಾದಂತಹ ಕಾಳಿಕಾ ಮಾತೆಯ ಪಾದವನ್ನು ಹಿಡಿದಾಕ್ಷಣವೇ ಓರೆಯಲ್ಲಿರುವಂತಹ ಚಂದ್ರಾಯುಧವನ್ನು ಹೊರ ಎಳೆದ್ದೇನೆ ಸ್ವಾಮಿ. ಹೋಗಿ ಕಾಪಾಲಿಕನ ತಲೆ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ ಎಂಬುದಾಗಿ ಮಂತ್ರಿಯ ಸಲಹೆಯ ಮುಖೇನವಾಗಿ 6 ತಿಂಗಳು ಸಿಂಹಾಸನ ಏರುವಂತದ್ದು, ಇನ್ನಾರು ತಿಂಗಳು ದೇಶ ದಿಗ್ವಿಜಯವನ್ನು ಮಾಡ್ತಾ ಕಾಲಹರಣವನ್ನು ಮಾಡ್ತಾ ಇದ್ದೇನೆ ಸ್ವಾಮಿ. ಭರತಖಂಡದಲ್ಲಿರುವಂತಹ ಅರಸು ಮಕ್ಕಳೆಲ್ಲರನ್ನು ಬಗ್ಗು ಬಿಡುತ್ತೇನೆ. ವೀರಕೇಶರಿ ಎಂಬ ಹೆಗ್ಗಳಿಕೆಗೆ ಪಾತ್ರನಾದಂತ ನಾನಿಂದು ಒಡ್ಡು ನಿಂತಿದ್ದೇನೆ ಸ್ವಾಮಿ. ಒಮ್ಮೆ ಕಣ್ಣಾಡಿಸಿ ನೋಡ್ತಾ ಇದ್ದೇನೆ, ಎಡಭಾಗದಲ್ಲಿ ಕಲಾ ಪಂಡಿತರು, ಬಲಭಾಗದಲ್ಲಿ ಕಲಾ ಪಂಡಿತರು, ಅಕ್ಕಪಕ್ಕದಲ್ಲಿ ಸ್ವಾಮಿಷ್ಠ ಸೇವಕರು, ಮಾತ್ರವಲ್ಲ ಸಾಮಂತರು ಧೀಮಂತರಿಂದ ಕೂಡಿರುವಂತಹ ಸಭೆ, ಗಾಯಕರ ಗಾಯನಕ್ಕೆ ತಕ್ಕಂತೆ ನೃತ್ಯ, ಇವೆಲ್ಲವನ್ನು ಕಂಡಾಗ ನನ್ನ ಮನಸ್ಸಿಗೆ ಎಲ್ಲಿಲ್ಲಂತ ಹಿಂಪು ಸ್ವಾಮಿ. ಹಾಗಾಗಿ ಅಧಿಕಾರವನ್ನು ಪುನಃ ಕೈಗೆತ್ತಿಕೊಂಡರೆ ಆದೀತ ಅಧಿಕಾರದ ವಿಮರ್ಶೆ ಮಾಡಬೇಕಾಗಿದೆ.